ಬೆಳಗ್ಗೆಯಿಂದ ಇವತ್ತು ಏನು ಇವತ್ತಿನ ರಾಜಕಾರಣದ ಪರಿಸ್ಥಿತಿಯನ್ನ ಎಳೆ ಎಳೆಯಾಗಿ ಅನೇಕರು ಬಿಚ್ಚಿಟ್ಟಿದ್ದಾರೆ. ಅವರೆಲ್ಲ ಮಾತುಗಳನ್ನ ನಾನು ಕೂಡ ಅನುಮೋದಿಸ್ತಾನೆ. ಒಂದು ಮಾತನ್ನು ನಾನು ಇಲ್ಲಿ ನೆನಪು ಮಾಡ್ಕೊಳ್ಳೋಕೆ ಇಚ್ಛೆ ಪಡ್ತಾ ಇದ್ದೇನೆ. 100 ವರ್ಷಗಳ ಹಿಂದೆ ತಂದೆ ಪೆರಿಯಾರ್ ಅವರು ಒಂದು ಮಾತನ್ನ ಹೇಳಿದ್ರು, ನನ್ನ ನಾಡನ್ನ ನಾನು ಯಾವುದೇ ಕಾರಣಕ್ಕೂ ಈ ಆರ್ಯರು ಸ್ಥಾಪನೆ ಮಾಡಿರುವಂತಹ ರಾಜಕಾರಣದ ಗುಲಾಮಗಿರಿಗೆ ಒಪ್ಸೋದಿಲ್ಲ ಎನ್ನುವಂತ ಮಾತನ್ನ ಅವರು ಅವತ್ತು ಹೇಳಿದ್ರು. ಇವತ್ತು ತಮಿಳುನಾಡಲ್ಲಿ ಪ್ರಾದೇಶಿಕ ಪಕ್ಷ ಇದೆ ಅಂತ ಹೇಳಿದ್ರೆ ಅಲ್ಲಿ ಪೆರಿಯಾರ್ ಸಿದ್ಧಾಂತ ಇದೆ ಅನ್ನೋ ಕಾರಣಕ್ಕೆ. ಬಹುಶಃ ನಮ್ಮ ನಾಡಲ್ಲೂ ಕೂಡ ನಾವು ಕುವೆಂಪು ಸಾಹೇಬರನ್ನ ಸರಿಯಾಗಿ ಓದ್ಕೊಂಡಿದ್ದಿದ್ರೆ, ಬಸವಣ್ಣವರನ್ನ ಸರಿಯಾಗಿ ಅರ್ಥಕೊಂಡಿದ್ರೆ ಇವತ್ತು ನಮಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಸಮಯ ಸಾಧಕ ರಾಜಕಾರಣಗಳ ಮಧ್ಯೆ ಇವತ್ತು ಪ್ರಜಾ ರಾಜಕಾರಣವನ್ನ ಮಾಡಬೇಕು, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದ ರಾಜಕಾರಣ ಮಾಡಬೇಕು ಅಂತೇಳಿ ಇವತ್ತು ಇಲ್ಲಿ ವೇದಿಕೆ ಮೇಲೆ ಹೋರಾಟದ ಮನಸ್ಸುಗಳು ಒಂದಾಗಿದ್ದಾರೆ. ಯಾವ ಹಸಿರು ಶಾಲನ್ನ ಹಾಕೊಂಡು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿ ಕೇವಲ ಒಂದು ತಿಂಗಳಿಗೆ ಆ ರೈತಾಪಿ ವರ್ಗದ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದಂತವರ ರಾಜಕಾರಣವನ್ನು ನೋಡಿದ್ದೇವೆ. ಸಮಯಕ್ಕೆ ತಕ್ಕ ಹಾಗೆ ನೀಲಿ ಶಾಲವನ್ನ ಹಾಕೊಂಡು ಸಂವಿಧಾನವನ್ನ ಕೇವಲ ಪ್ರಚಾರಕ್ಕಾಗಿ ಮಾತನಾಡ್ತಾ ಇರುವಂತ ಈಗಿನ ಅನೇಕ ಸರ್ಕಾರಗಳನ್ನು ಕೂಡ ನಾವು ನೋಡಿದ್ದೇವೆ. ನವೆಂಬರ್ ತಿಂಗಳಲ್ಲಿ ಮಾತ್ರ ಭುವನೇಶ್ವರಿ ಮೈಮೇಲೆ ಬಂದ ಹಾಗೆ ಕನ್ನಡ ಶಾಲವನ್ನ ಹಾಕೊಂಡು ಈ ನೆಲ ಜಲವನ್ನ ರಕ್ಷಣೆ ಮಾಡ್ತೀವಿ ಅಂತೇಳಿ ಮಾತನಾಡುವಂತ ಸಮಯ ಸಾಧಕ ರಾಜಕಾರಣಗಳ ಮಧ್ಯೆ ಈ ನೆಲ ನಮ್ಮದು, ಜಲ ನಮ್ಮದು, ನಾಡು ನಮ್ಮದು, ಕಷ್ಟ ಪಡ್ತಾ ಇರೋರು ನಾವು, ಅಧಿಕಾರವನ್ನು ಕೂಡ ನಾವೇ ಅನುಭವಿಸಬೇಕು. ಸಮಾನತೆಯ ಕರ್ನಾಟಕಕ್ಕಾಗಿ, ಸಮೃದ್ಧಿ ಕರ್ನಾಟಕಕ್ಕಾಗಿ, ಸಾಮಾಜಿಕ ನ್ಯಾಯದ ಕರ್ನಾಟಕಕ್ಕಾಗಿ ನಾವೇ ರಾಜಕಾರಣವನ್ನ ಮಾಡಬೇಕು ಅಂತೇಳಿ ಇವತ್ತು ಕೋಡಿಹಳ್ಳಿ ಸಾಹೇಬರ ನೇತೃತ್ವದಲ್ಲಿ ಎಲ್ಲಾ ಹೋರಾಟದ ಮನಸ್ಸುಗಳು ಒಂದಾಗಿದೆಯಲ್ಲ, ನಿಮಗೆ 100 ಶರಣು ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೇನೆ. 100 ಶರಣು ನಿಮಗೆ. ಯಾಕೆ ಅಂತಂದ್ರೆ ಈ ಭ್ರಷ್ಟಾಚಾರವನ್ನ ಕಣ್ಣಲ್ಲಿ ಕಾಣ್ತಾ ಇದ್ದಾವೆ. ಬಸವಣ್ಣ ವಚನವನ್ನ ವೇದಿಕೆ ಮೇಲೆ ಹೇಳುವಂತ ನಾನು ನಿಮ್ಮವನು, ನಾನು ನಿಮ್ಮವನು ಅಂತ ಹೇಳಿಕೊಂಡು ಕುಟುಂಬ ರಾಜಕಾರಣವನ್ನು ಮಾಡುವಂತವರು.
ಯಾರು ಬಹಳ ಪ್ರಬುದ್ಧ ರಾಜಕಾರಣಿ ಅಂತ ಹೇಳ್ಕೊಂಡು ಬಂದಂತವರು ಮಕ್ಕಳಿಗೋಸ್ಕರ, ಮಗನಿಗೋಸ್ಕರ ಕಷ್ಟ ಪಡುವಂಥದ್ದು ಕೂಡ ನಾವು ನೋಡಿದ್ದೇವೆ. ಬಂಧುಗಳೇ, ನಮ್ಮಿಂದ ನಮ್ಮ ಭವಿಷ್ಯ ಉಳಿಬೇಕು, ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ನಾವೆಲ್ಲ ಒಂದಾಗದೇ ಇದ್ರೆ, ಈ ಒಂದು ರಾಜಕಾರಣವನ್ನು ನಾವು ಅರ್ಥ ಮಾಡ್ಕೊಳ್ಳದೆ ಇದ್ರೆ ಈ ಭ್ರಷ್ಟಾಚಾರಗಳ ಮಧ್ಯೆ ನಮಗೆ ಉಳಿಗಾಲ ಇಲ್ಲ. ನಾವು ಉಳಿಬೇಕು, ಸಂವಿಧಾನ ಉಳಿಬೇಕು, ಸಂವಿಧಾನ ಕಂಡಂತ ಆಶಯಗಳು ಉಳಿಬೇಕು ಅಂತಂದ್ರೆ ನಾವೆಲ್ಲ ಒಂದಾಗಬೇಕಾಗಿದೆ. ಬಹಳ ಚೆನ್ನಾಗಿ ಗೋಪಿನಾಥ್ ಸಾಹೇಬರು ಹೇಳಿದ್ರು, ಮಾರಾಟ ಮಾಡ್ಕೊಳ್ಳುವಂತ ಸಮಾಜ ನಾವು ಇವತ್ತು ನಮ್ಮ ಮತವನ್ನ ಮಾರಾಟ ಮಾಡಿಕೊಂಡು ಅವನು ಈ ರಾಜ್ಯವನ್ನ ಮಾರಾಟ ಮಾಡ್ಕೋಬಾರ್ದು ಅಂತ ಬಯಸ್ತೀವಲ್ಲ, ಬಹುಶಃ ಅದಕ್ಕಿಂತ ಮೂರ್ಖತನ ಮತ್ತೊಂದಿಲ್ಲ. ಹಾಗಾಗಿ ನೀವುಗಳೆಲ್ಲ ಮನಸ್ಸಿಟ್ಟಿದ್ದೆ ಆದ್ರೆ ದುಡ್ಡಿಂದ ರಾಜಕಾರಣ ಅಲ್ಲ, ಮನಸ್ಸಿಂದ ರಾಜಕಾರಣ, ಬದ್ಧತೆಯಿಂದ ರಾಜಕಾರಣ, ಅದು ಸ್ವಾಭಿಮಾನಿ ರಾಜಕಾರಣವನ್ನು ಕೂಡ ಮಾಡಿ ತೋರಿಸ್ಬೋದು ಅಂತ ಹೇಳೋದಕ್ಕೆ ಇವತ್ತು ನೀವೆಲ್ಲ ಇಲ್ಲಿ ಸೇರಿದಿರಿ. ಬಂಧುಗಳೇ, ಸ್ವಾಭಿಮಾನ ಕರ್ನಾಟಕ ಆಗ್ಬೇಕು, ಸಮೃದ್ಧ ಕರ್ನಾಟಕ ಆಗ್ಬೇಕು, ಜಾತ್ಯತೀತ ಕರ್ನಾಟಕ ಆಗ್ಬೇಕು, ಬಾಬಾ ಸಾಹೇಬ್ ಕಂಡಂತ ಕರ್ನಾಟಕ ಆಗ್ಬೇಕು, ಕುವೆಂಪು ಕಂಡಂತ ಕರ್ನಾಟಕ ಆಗ್ಬೇಕು ಅಂತಂದ್ರೆ ನಮಗೆ ಈಗಿನ ಸ್ಥಿತಿಯಲ್ಲಿ ನಮ್ಮ ರಾಜಕಾರಣ, ಈಗ ಮಾಡಬೇಕಾದ ರಾಜಕಾರಣ ಅನಿವಾರ್ಯ. ಹಾಗಾಗಿ ಬಹುಶಃ ಗೋಪಿನಾಥ್ ಸಾಹೇಬರು ಅವರೊಬ್ಬರೇ ಪಾಪ, ಅವರೆಲ್ಲ ಇಷ್ಟು ವರ್ಷಗಳ ಹೋರಾಟದ ಅವರ ಒಂದು ಏನು ಸವೆತ ಏನಿದೆ ಅವೆಲ್ಲವೂ ಕೂಡ ಪುಸ್ತಕ ರೂಪದಲ್ಲಿ ಎಲ್ಲ ಸಾರಿ ಕಮಿಟಿಯವರ ಮಧ್ಯೆ ಮಾತಾಡಿ ಎಲ್ಲರದ ಚರ್ಚೆ ಮಾಡಿ ಆ ಪುಸ್ತಕವನ್ನ ಕೊಟ್ಟಿದ್ದಾರೆ. ಯಾಕೆ ಪ್ರಜಾ ರಾಜಕಾರಣ ಅಂತೇಳಿ ನಾನು ಒತ್ತಿ ಒತ್ತಿ ಹೇಳ್ತೀನಿ ಅಂತ ಹೇಳಿದ್ರೆ, ಅವರು ಮಾತಾಡ್ತಾ ಒಂದು ಮಾತು ಹೇಳಿದ್ರು, ನಾವು ಎಲ್ಲ ನಿಮ್ಮ ಜಿಲ್ಲೆಗಳಿಗೆ ಬರ್ತಾ ಇದ್ದೇವೆ, ನಿಮ್ಮ ಸಲಹೆ ಸೂಚನೆಯನ್ನ ಕೊಡಿ, ರಾಜಕಾರಣ ಅಂದ್ರೆ ಹೇಗಿರ್ಬೇಕು, ನಿಮ್ಮ ಅನಿಸಿಕೆಗಳನ್ನು ನಾವು ತಗೋತೇವೆ, ಎಲ್ಲವನ್ನೂ ತಗೊಂಡು ಎಲ್ಲರ ಮನಸ್ಸನ್ನು ಒಳಗೊಂಡಂತ, ಎಲ್ಲರಿಗೂ ಸಮಾನ ಅವಕಾಶ ಸಿಗುವಂತ ಸಮಾನತೆಯ ರಾಜಕಾರಣವನ್ನ ಕಟ್ಟೋಣ, ಬೆಳೆಸೋಣ ಅನ್ನುವಂತ ಮಾತನ್ನ ಅವರು ಅವರ ಮಾತುಗಳಲ್ಲಿ ಹೇಳಿದ್ರು. ಅದನ್ನು ಕೂಡ ನಾನು ಅನುಮೋದಿಸ್ತೇನೆ. ನಾನು ಅದು ಹೇಳೋದಕ್ಕೆ ಇಚ್ಛೆ ಪಡೋದಿಷ್ಟೇ, ನಿಮ್ಮ ಜೊತೆ ಕಡೆಯವರೆಗೂ ಬಹುಜನ ದಲಿತ ಸಂಘರ್ಷ ಸಮಿತಿ ಇರುತ್ತೆ. ಬಹುಜನ ದಲಿತ ಸಂಘರ್ಷ ಸಮಿತಿ ನಿಮ್ಮ ಎಲ್ಲ ಚಿಂತನೆಗಳ ಜೊತೆಯಲ್ಲಿ ಮೆಟ್ಲಾಗಿ ದುಡಿಲಿಕ್ಕೆ ನಾವೆಲ್ಲ ರೆಡಿ ಇದ್ದೀವಿ ಅಂತ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಪ್ರಬುದ್ಧ ಕರ್ನಾಟಕ.
ಜನರ ಸಮಸ್ಯೆಗಳನ್ನ ಬಗೆಹರಿಸೋದ್ರಲ್ಲಿ ಸೋತಿವೆ. ಅದರಿಂದಾಗಿನೇ ಈ ಹೋರಾಟಗಳು ನಡೀತಾ ಬಂದಿದೆ. ಈ ನಿಟ್ಟಲ್ಲಿ 1970-80ರ ದಶಕದಿಂದ ರೈತ ಚಳವಳಿ, ದಲಿತ ಚಳವಳಿ, ಕನ್ನಡ ಪರ ಚಳವಳಿಗಳು ನಿರಂತರವಾಗಿ ನಡೆದಿದೆ. ಇವೆಲ್ಲ ಹೋರಾಟದ ಫಲವಾಗಿ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಹೋಗಿ ಜನತಾ ಪಾರ್ಟಿ ಸರ್ಕಾರ ಬಂತು. ಇವೆಲ್ಲ ಬರೋಕ್ಕೆ ಈ ಪಾರ್ಟಿ ಬದಲಾವಣೆ, ರಾಜಕೀಯ ಬದಲಾವಣೆ ಬರೋಕ್ಕೆ ಕಾರಣನೇ ರೈತ ಚಳವಳಿ, ಕನ್ನಡ ಚಳವಳಿ ಮತ್ತು ದಲಿತ ಚಳವಳಿ ಇದಕ್ಕೆ ಕಾರಣ.
ಸರಿ, ಏನೋ ಹೊಸ್ತು ಬಂದಿದೆ ಈಗ, ಇವ್ ನಮ್ಮೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತಾರಂದ್ರೆ, ಈ ಹೊಸ್ದಾಗಿ ಬಂದಂಥ ಪಾರ್ಟಿ, ಅದರ ನಾಯಕರಾದಂಥ ರಾಮಕೃಷ್ಣ ಹೆಗಡೆ ಅವರು, ದೇವೇಗೌಡರು ಮಾಡಿದ ಕೆಲಸ ಏನಂದ್ರೆ, ಈ ಮೂರು ಚಳವಳಿಗಳನ್ನ ದಿಕ್ಕಾಪಾಲು ಮಾಡಿ ಎಲ್ಲ ಒಡೆದಾಕಿದ್ದು. ಅಲ್ಲಿಂದ ಆಚೆಗೆ ಮತ್ತೆ ದೊಡ್ಡ ಪ್ರಮಾಣದಲ್ಲಿ ಈ ಚಳುವಳಿಗಳು ಬೆಳೀಲಿಕ್ಕೆ ಅವಕಾಶನೇ ಕೊಡಲಿಲ್ಲ. ಆದ್ರೂ ಸಹಿತ ಇವತ್ತಿನ ತನಕ ಈ ಚಳುವಳಿಗಳು ನಿರಂತರವಾಗಿ ನಡೀತಾನೇ ಇದ್ದಾವೆ, ಇವತ್ತು ತನಕ ನಡೀತಾ ಇದೆ. ಇಲ್ಲಿ ಗಮನಿಸಬೇಕಾದ ಏನಂತ ಹೇಳಿದ್ರೆ, ಇಂತಹ ಚಳುವಳಿಗಳು ಕರ್ನಾಟಕದಲ್ಲಿ ನಡೀತಾ ಇರೋದಕ್ಕೆ, ಇದೇ ರೀತಿಯ ಚಳುವಳಿಗಳು ದಕ್ಷಿಣ ಭಾರತ ಇನ್ಯಾವುದೇ ರಾಜ್ಯದಲ್ಲೂ ಸಹಿತ ನಡೀತಾ ಇಲ್ಲ. ನಮಗೆ ಹೋಲಿಸಿ ನೋಡಿದ್ರೆ ಆ ರಾಜ್ಯಗಳಲ್ಲಿ ಸಮಸ್ಯೆಗಳು ಕಡಿಮೆ ಇದೆ. ಇದಕ್ಕೆ ಮೂಲ ಕಾರಣ ಏನಂತ ಹೇಳಿದ್ರೆ, ದಕ್ಷಿಣ ಭಾರತದಲ್ಲಿ ಮುಖ್ಯವಾಗಿ ತಮಿಳುನಾಡು, ಕೇರಳ, ಆಂಧ್ರ, ತೆಲಂಗಾಣ ಈ ಎಲ್ಲ ಕಡೆನೂ ಸಹಿತ ಪ್ರಾದೇಶಿಕ ಪಕ್ಷಗಳು ಆಳ್ತಾ ಬಂದಿದೆ. ಆದರೆ ಕರ್ನಾಟಕದಲ್ಲಿ ಮಾತ್ರನೇ ರಾಷ್ಟ್ರೀಯ ಪಕ್ಷಗಳು ಆಳ್ತಾ ಇರೋದು. ಒಂದು ಸಲ ಕಾಂಗ್ರೆಸ್ಸು, ಮತ್ತೊಂದು ಸಲ ಬಿಜೆಪಿ. ಯಾವಾಗಲೋ ಒಮ್ಮೊಮ್ಮೆ ಜನತಾದಳ ಆಳ್ತಾ ಇತ್ತು. ಈಗ ಜನತಾದಳನೂ ಸಹಿತ ಬಿಜೆಪಿ ಹೊಟ್ಟೆಯಲ್ಲಿ ಸೇರಿಬಿಡ್ತು. ಹಾಗಾಗಿ ಅದನ್ನು ಸಹಿತ ಒಂದು ರಾಷ್ಟ್ರೀಯ ಪಕ್ಷದ ಒಂದು ಭಾಗ ಆಗೋಯ್ತು. ಈ ರಾಷ್ಟ್ರೀಯ ಪಕ್ಷಗಳಿಗೆ ಅವರದೇ ಆದ ಅಜೆಂಡಾ ಇರ್ತದೆ. ಆ ರಾಷ್ಟ್ರೀಯ ಪಕ್ಷಗಳ ನಾಯಕರು ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥವ್ರು, ಅವ್ರು ಮಾಡ್ತಾರೆ ಕೆಲಸ ಏನಂತ ಹೇಳಿದ್ರೆ, ತಮ್ಮ ನಾಯಕರನ್ನ ಅವರ ಹೈಕಮಾಂಡ್ ಆದೇಶಗಳ ತಕ್ಕಂಗೆ ನಡೆಯೋದೇ ಅವ್ರ ಕೆಲಸ. ಅವರೇ ಹೇಳ್ಕೊಂಡಂಗೆ ಬಿಜೆಪಿಯವ್ರು ಹೇಳ್ತಾರೆ, ಕಾಂಗ್ರೆಸ್, ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಅವರ ರಾಷ್ಟ್ರೀಯ ಪಕ್ಷಕ್ಕೆ ATM ಆಗಿದ್ದಾರೆ ಅಂತ. ಹಾಗೆಯೇ ಕಾಂಗ್ರೆಸ್ ಅವರು ಹೇಳ್ತಾರೆ, ಬಿಜೆಪಿ ಬಂದು ಅವ್ರ ಪಕ್ಷಕ್ಕೆ ATM ಆಗಿದ್ದಾರೆ ಅಂತ.